ನಮಸ್ಕಾರ. ಛಂದಸ್ಸಿನ ಮೂಲಾರ್ಥವನ್ನು ನೋಡೋಣ. chandassu ಮೂಲತಃ ಸಂಸ್ಕೃತ ಭಾಷೆಯ ಶಬ್ದ. ಸಂಸ್ಕೃತ ಭಾಷೆಯಲ್ಲಿ ಮಾತ್ರವಲ್ಲದೆ ಎಲ್ಲ ಭಾಷೆಗಳಲ್ಲೂ ಧಾತು ಅಂತ ಇರುತ್ತದೆ. ಧಾತು ಅನ್ನುವುದು ಯಾವುದೇ ಶಬ್ದದ ಮೂಲ ರೂಪ. ಆ ಮೂಲ ರೂಪದಿಂದ ನಾವು ಶಬ್ದವನ್ನು ಬೆಳೆಸ್ತೀವಿ. ಕ್ರಿಯಾಪದ, ನಾಮಪದ ಹೀಗೆಲ್ಲ ಬೆಳೀತಾ ಹೋಗುತ್ತದೆ. ಈ chandassu ಅನ್ನುವ ನಾಮಪದ ಮೂಲಭೂತವಾಗಿ ಛದ, ಛದಿ, ಆಹ್ಲಾದೆ, ಆಚ್ಛಾದನೆ, ಆನಂದೆ ಮೊದಲಾದ ಆವರಣೆ ಇತ್ಯಾದಿ ಅರ್ಥಗಳಿವೆ. ಆಚ್ಛಾದನೆ ಅಂದ್ರೆ ಒಂದನ್ನ ಆವರಿಸುವಂಥದ್ದು, ಆವರಣೆ ಅಂತಂದ್ರು ಮುಚ್ಚುವಂಥದ್ದು, ಆಹ್ಲಾದನೆ ಅಂದ್ರೆ ಒಂದು ಸಂತೋಷ ಪಡಿಸುವಂಥದ್ದು. ಈ ಎಲ್ಲ ಅರ್ಥಗಳು ಛಂದಸ್ಸಿನಲ್ಲಿವೆ. ಅಂದ್ರೆ chandassu ಒಂದನ್ನ ಮರೆ ಮಾಡುತ್ತದೆ ಅಂತ. ಯಾವುದನ್ನು ಮರೆ ಮಾಡುತ್ತದೆ ಅಂದರೆ ಕೊರತೆಯನ್ನ ಮರೆ ಮಾಡುತ್ತದೆ ಅಂತ ತಾತ್ಪರ್ಯ. ಅಲಂಕಾರ ಅನ್ನುವ ಶಬ್ದ ಇದೆ. ಅಲಂಕಾರ ಅಂತಂದ್ರೆ ಇಂಗ್ಲಿಷ್ನಲ್ಲಿ ಫಿಗರ್ ಆಫ್ ಸ್ಪೀಚ್ ಅಂತ ಕರೀತಾರೆ, ಇಮೇಜರಿ ಅಂತ ಕೂಡ ಕರೀತಾರೆ. ಮಾತಿಗೆ ಸೊಗಸನ್ನ ತಂದುಕೊಡುವಂತಹ ವಾಕ್ಯ ವಿನ್ಯಾಸವನ್ನ ಅರ್ಥಾಲಂಕಾರ ಅಂತ ಕರಿತೀವಿ. ಮಾತಿಗೆ ಸೊಗಸನ್ನು ತಂದುಕೊಡುವಂತಹ ಧ್ವನಿ ವಿನ್ಯಾಸವನ್ನ ಶಬ್ದಾಲಂಕಾರ ಅಂತ ಕರಿತೀವಿ. ಇಲ್ಲಿ ಆ ಅಲಂಕಾರಗಳು ಕೊರತೆಯನ್ನು ಮುಚ್ಚುತ್ತವೆ. ಅಲಂಕಾರ, ಇನ್ನು ಸಾಕು ಮಾಡು, ಇನ್ನೇನು ಮಾಡಬೇಕಾಗಿಲ್ಲ, ನೋ ಮೋರ್ ರಿಫೈನ್ಮೆಂಟ್ ಅನ್ನುವಂಥದ್ದು ನಮಗೆ ಅಲಂಕಾರದ ಉದ್ದೇಶ. ಛಂದಸ್ಸಿನದಾದ್ರೂ ಅದೇನೆ ಕೊರತೆಯನ್ನ ಮರೆ ಮಾಡತಕ್ಕಂಥದ್ದು. ಒಂದು ಉದಾಹರಣೆಗೆ ನೋಡಿ, ನಾನು ಮನೆಗೆ ಬರ್ತಾ ಇದ್ದೆ, ಆವಾಗ ಜೋರಾಗಿ ಮಳೆ ಬಂತು ಅನ್ನುವಂಥ ಈ ಗದ್ಯದಲ್ಲಿ ಅಂತ ದೊಡ್ಡ ಸ್ವಾರಸ್ಯ ಕಾಣಲ್ಲ. ನಾನು ಮನೆಗೆ ಬರುತ್ತಲಿದ್ದೆ, ಮಳೆಯು ಜೋರು ಬರುತ್ತಲಿತ್ತು ಅಂದ್ರೆ ಏನೋ ಒಂದು ಸೊಗಸಿದೆ ಅಂತ ಅರ್ಥ ಆಗ್ಬಿಡುತ್ತೆ. ಇನ್ನೇನು ಬೇಕಾಗಿಲ್ಲ. ಗೋವಿನ ಹಾಡನ್ನು ನೋಡಿದ್ರೆ ನಮಗೆ ಗೊತ್ತಾಗುತ್ತೆ. ಅಮ್ಮ ನೀನು ಹೋಗಲೇಕೆ, ಎನ್ನ ಬಿಟ್ಟು ಸಾಗಲೇಕೆ ಅಂತಂದ್ರೆ, ಅಮ್ಮ ನೀನ್ ನನ್ನನ್ನು ಬಿಟ್ಟು ಯಾಕೆ ಹೋಗ್ತೀಯಾ, ಇಲ್ಲೇ ಇರು ಅಂತನ್ನುವ ಆ ಕರುವಿನ ಮಾತು ಎಷ್ಟು ಸೊಗಸಾಗಿ, ಅಮ್ಮ ನೀನು ಹೋಗಲೇಕೆ ನನ್ನ ಬಿಟ್ಟು ಸಾಗಲೇಕೆ ಅಂದ್ರೆ 3-4 ಮಾತ್ರೆಗಳ ಹಾಗೆ ಅದರೊಂದು ಲಯ, ಸೊಗಸಾದ ಆ ಒಂದು ಮಿಶ್ರ ಲಯ, ಭಾಮಿನಿ ಲಯ ಅಂತ ಕರೀತಾರೆ. ಆ ವಿವರಗಳನ್ನು ಮುಂದೆ ನೋಡೋಣ. ಅಲ್ಲಿ ಕಾಣಿಸ್ಕೊಳ್ಳುವ ಸೊಗಸು ಅಂದ್ರೆ ನುಡಿಗೆ ಬಂದು ಒದಗುವಂತಹ ಕೊರತೆಗಳನ್ನು ತುಂಬಿಕೊಳ್ಳೋದಕ್ಕೆ ಇರುವಂತಹ ಎರಡು ಮುಖ್ಯ ವಿಧಾನಗಳು, ಒಂದು ಅಲಂಕಾರ ಮತ್ತೊಂದು chandassu. ಅಲಂಕಾರ ಅರ್ಥಕ್ಕೆ ಸಂಬಂಧಪಟ್ಟರೆ chandassu ಶಬ್ದಕ್ಕೆ ಸಂಬಂಧಪಟ್ಟಿದೆ. One is of sound and the other is of sense. ಎರಡೂ ಕೂಡ ಸೇರಿಕೊಂಡಾಗ ನಮಗೆ ಶಬ್ದಾರ್ಥಗಳ ಸ್ವಾರಸ್ಯ, ರಸಮಯತ್ವ ಉಂಟಾಗುತ್ತದೆ ಅಂತ ನೋಡಬಹುದು. ಮತ್ತೆ ಇನ್ನೊಂದು ಆಹ್ಲಾದ ಅಂತ, ಸಂತೋಷ. ಈ ಸೊಗಸು ನಮಗೆ ಸಂತೋಷವನ್ನು ತಂದುಕೊಡುತ್ತದೆ. ಮರೆಮಾಚಿ ನಾವು ಯಾರನ್ನು ಮೋಸ ಮಾಡ್ತಾ ಇಲ್ಲ, ಯಾರಿಗೂ ಕಷ್ಟ ಕೊಡ್ತಾ ಇಲ್ಲ, ನಾವು ಸಂತೋಷವನ್ನು ಕೊಡ್ತಾ ಇದ್ದೀವಿ, ಸಂತೋಷವನ್ನು ಪಡೀತಾ ಇದ್ದೀವಿ. ಅದು ಇಲ್ಲಿರುವಂಥದ್ದು. ಯಾರಿಗೂ ಕೂಡ ಅರ್ಥ ಗೊತ್ತಿಲ್ಲದೆ ಇದ್ದವ್ರಿಗೂ ತಿರುಕ ನೋರ್ವ ನೂರ ಮುಂದೆ ಮುರುಕು ಧರ್ಮಶಾಲೆಯಲ್ಲಿ ಹೊರಗೆ ತೊತ್ತಲೊಂದು ಕನಸ ಕಂಡನಂತೆನೆ ಅಂದ್ರೆ ಒಂದು ಸೊಗಸಿದೆ ಅಂತ ಗೊತ್ತಾಗುತ್ತದೆ. ಚೇಟಿ ಭವನ್ ನಿಖಿಲ ಖೇಟಿ ಕದಂಬ ತರು ವಾಟೀಶು ನಾಕಿ ಪಟಲಿ ಅಂತಂದ್ರೆ ಒಂದು ಸ್ವಾರಸ್ಯ ಇದೆ ಅಂತ ಗೊತ್ತಾಗುತ್ತೆ. ಮೀಯಿಸಿ ದಿವೋ ದುನಿಯ ಪೀಯೂಷ ವಾಹದಲ್ಲಿ ತನ್ನ ರಥರಾಜಿವಾಜಿಯ ನಹಸ್ಪತಿಯ ಸೂತಂ ಅಂತ ಕುವೆಂಪು ರಾಮಾಯಣ ದರ್ಶನದಲ್ಲಿರುವ ಮಾತುಗಳನ್ನು ಕೇಳಿದ್ರೆ ನಮಗೇನೋ ಒಂದು ಲವಲವಿಕೆ ಸ್ವಾರಸ್ಯ ಉಂಟಾಗುತ್ತದೆ. ಇದರೊಳ್ ಶ್ವೇತಾತಪತ್ರ ಸ್ಥಗಿತ ದಶ ದಿಶಾ ಮಂಡಲಂ ರಾಜಚಕ್ರಂ ಪುದಿದಳ್ಕಾಡಿತ್ತು ಅಂತ ಪಂಪ ಹೇಳಿದಾಗ ಒಂದು ವೀರೋಚಿತವಾದದ್ದು ನಡೆಯುತ್ತೆ ಅಂತ ಗೊತ್ತಾಗುತ್ತದೆ. ನಿತಾಂತ ಕಾಂತ ದಂತ ಕಾಂತ ಮಂತ ಕಾಂತ ಕಾತ್ಮಜಂ ತ್ವಚಿಂತ್ಯ ರೂಪ ಮಂತ್ಯಹೀನ ಮಂತರಾಯ ಕೃಂತನಂ ಅಂದ್ರೆ ಅರ್ಥ ಗೊತ್ತಿಲ್ಲದೆ ಇದ್ದವನಿಗೂ ತಲೆ ತೂಗುವಂತೆ ಆಗುತ್ತದೆ. ಈ ಆಹ್ಲಾದ ಗುಣ ಬೇಕು. ಕಲೆಗೆ ಆಕರ್ಷಣೆಯ ಗುಣ ತುಂಬಾ ಮುಖ್ಯ. DVG ಹೇಳ್ತಾರೆ, ಸೇಡಿಯಾಪು ಕೃಷ್ಣ ಭಟ್ರು ದೊಡ್ಡ ಛಂದೋ ವಿದ್ವಾಂಸರು, ಅವರು ಹೇಳ್ತಾರೆ ಕಲೆಗೆ ಪರಿಚಯ ಮತ್ತು ಅಪರಿಚಯ ಈ ಎರಡು ಅಂಶಗಳು ಬೇಕು. ಪರಿಚಿತಾಂಶದಿಂದ ಪ್ರೀತಿ, ಅಪರಿಚಿತಾಂಶದಿಂದ ಕುತೂಹಲ, ಈ ಎರಡರಿಂದ ನಮಗೆ ಬೆಳೆಯುವಂಥದ್ದು ಕಲೆಯ ಆಸಕ್ತಿ ಅಂತ. ನೋನ್ ಟು ಅನ್ನೋನ್, ಪರಿಚಯ is A known factor, ಮತ್ತೆ ಕುತೂಹಲ is for the unknown factor. ತುಂಬಾ ಎಲ್ಲ ಗೊತ್ತಿದೆ ಅಂದ್ರೆ ನಮಗೆ ಉದಾಸೀನ ಆಗ್ಬಿಡುತ್ತೆ. ಎಲ್ಲ ಪರಿಚಯ ಅಂದ್ರೆ there is nothing to solve the problem ಅಂತ, ಎಲ್ಲ ಅಪರಿಚಯ ಅಂದ್ರೆ there is nothing which can be solved ಅಂತ. ಈ ಪರಿಚಿತ ಅಪರಿಚಿತಾಂಶಗಳ ಹದ ಅದು ಕಲೆಯ ಸ್ವಾರಸ್ಯ. ಇದು ನಮಗೆ ಗೊತ್ತಾಗುವಂಥದ್ದು ಈ ಆಹ್ಲಾದ ಮತ್ತು ಆಚ್ಛಾದಗಳಿಂದ. ಛಂದಸ್ಸಿಗೆ ಮೊತ್ತ ಮೊದಲಿಗೆ ಮೂಲಭೂತವಾಗಿ ಬೇಕಾಗಿರುವಂತಹ ಕೆಲವೊಂದು ಪರಿಭಾಷೆಗಳನ್ನು ನೋಡೋಣ. ಪರಿಭಾಷೆ ಅಂತಂದ್ರೆ ಟೆಕ್ನಿಕಲ್ ಟರ್ಮ್ಸ್. ಅವು ಇಲ್ಲದೆ ನಾವು ಯಾವುದನ್ನು ಮುಂದುವರಿಸೋಕೆ ಸಾಧ್ಯ ಇಲ್ಲ. ವಿಸ್ತಾರವಾಗಿ ಯಾವುದನ್ನಾದ್ರೂ ಒಂದನ್ನು ಹೇಳಬೇಕಾಗಿರೋದನ್ನ ಅಡಕವಾಗಿ ಹೇಳಬೇಕು ಅಂತಂದ್ರೆ ಪರಿಭಾಷೆ ಅನ್ನುವಂಥದ್ದು ಬರುತ್ತದೆ. ಮಳೆ ಬಂದಾಗ, ಬಿಸಿಲು ಬಂದಾಗ ನಮ್ಮನ್ನ ಬಿಸಿಲಿನಿಂದ ಮಳೆಯಿಂದ ಕಾಪಾಡುವಂಥದ್ದು ಆ ವಸ್ತುವನ್ನ ಕೊಡೆ ಅಂತ ಕರೀತಾರೆ ಅಂತ. ಕೊಡೆ ಅಂತ ಅನ್ನೋದನ್ನ ತಾ ಅಂತ ಅನ್ನೋದಕ್ಕೆ ಮಳೆಯಿಂದ ಬಿಸಿಲಿಂದ ನಮ್ಮನ್ನು ಕಾಪಾಡಿಕೊಳ್ಳುವಂತಹ ಅರ್ಧ ಗೋಳಾಕಾರವಾಗಿರುವ ಕಪ್ಪು ಅಥವಾ ಇತರ ಬಣ್ಣಗಳಲ್ಲಿರುವಂತಹ ಕೈ ಹಿಡಿಯನ್ನು ಉಳ್ಳಂತಹ ತಂತಿಗಳಿಂದ ನಿರ್ಮಾಣ ಮಾಡಿದ ಬಟ್ಟೆಯಿಂದ ಆವೃತವಾದಂತಹ ವಸ್ತುವನ್ನು ತಾ ಅಂತಂದ್ರೆ ಅದೊಂದು ದೊಡ್ಡ ಪುರಾಣ ಆಗುತ್ತೆ. ಹಾಗಲ್ಲದೆ ಕೊಡೆಯನ್ನ ತಾ ಅಂತ, ಇದು ಸಂಜ್ಞೆ, ಟೆಕ್ನಿಕಲ್ ಟರ್ಮ್. ಆ ಸಂಜ್ಞೆಗಳು ಬೇಕು. ಅದಕ್ಕೆ ಮಾತ್ರೆ, ಲಘು, ಗುರು ಇತ್ಯಾದಿ ಸಂಜ್ಞೆಗಳು ಉಂಟು. ಮಾತ್ರೆ ಅಂದ್ರೆ ಒಂದು ಚಿಟಿಕೆ ಹೊಡೆಯುವ ಕಾಲ ಅಷ್ಟೇ ಕಾಲ. ಅ, ಇ, ಉ, ಎ, ಓ, ಔ. ಔ ಅಲ್ಲ, ಔ ಗುರು ಆಗುತ್ತದೆ. ಅ, ಇ, ಉ, ಎ, ಓ, ಅ, ಕ, ಗ, ಪ, ಮ, ಬ ಈ ರೀತಿಯಾದಂಥ ಒಂದು ಉಚ್ಚಾರ ಕಾಲ. ಎರಡು ಉಚ್ಚಾರ ಕಾಲ ಆದ್ರೆ ಅ, ಇ, ಉ, ಎ, ಓ, ಗ, ಗೋ, ಗೌ, ಔ, ಅಂ ಇತ್ಯಾದಿಗಳು ಅದು ಗುರು ಅಂತ. ಈ ಎರಡು ಒಂದು ಚಿಟಿಕೆಗಳ ಕಾಲ ಸಂಸ್ಕೃತದಲ್ಲಿ ಇದನ್ನ ಒಂದು ಝೋಟಿಕಾ ಕಾಲ ಪ್ರಮಾಣ ಅಂತ, ಝೋಟಿಕಾ ಅನ್ನೋದ್ರಿಂದ ಚಿಟಿಕೆ ಶಬ್ದ ಬಂತು, ಅದರಿಂದ ಒಂದು ಮಾತ್ರೆ ಅಂತ. ಎರಡು ಝೋಟಿಕಾ ಕಾಲ ಪ್ರಮಾಣದಿಂದ ಎರಡು ಮಾತ್ರೆ ಅಂತ. ಮೊದಲನೇದು ಲಘು ಮತ್ತು ಎರಡನೆಯದು ಗುರು ಅಂತಾಗಿದೆ. ಮತ್ತು ಇವುಗಳನ್ನು ವಿಶಿಷ್ಟವಾದ ಸಂಜ್ಞೆಗಳಿಂದಲೂ ತೋರಿಸುವುದಾಗುತ್ತದೆ. ಈಗೆಲ್ಲ ಪರಿಚಯವಾಗಿರ್ತಕ್ಕಂಥದ್ದು ಲಘುವನ್ನ ನಾಮ ಆಕಾರದಿಂದ ತೋರ್ಪಡಿಸ್ತಾರೆ, ಗುರುವನ್ನ ಅಡ್ಡಗೀಟಿನಿಂದ ತೋರ್ಪಡಿಸ್ತಾರೆ. ಹಿಂದೆ ಎಲ್ಲ ಲಘುವನ್ನ ಒಂದು ಉದ್ದ ಗೀಟಿನಿಂದ ತೋರ್ಪಡಿಸ್ತಾ ಇದ್ರು, ಗುರುವನ್ನ ಎಸ್ ಆಕಾರದಿಂದ ತೋರ್ಪಡಿಸ್ತಾ ಇದ್ರು. ಇದು ಹಳೆಯ ಗ್ರಂಥಗಳಲ್ಲಿ ಕಾಣುವಂತಹ ಸಂಕೇತ. ಇದು ಹೊಸ ಗ್ರಂಥಗಳಲ್ಲಿ, ಇದು ಯುರೋಪ್ ದೇಶದಿಂದ ಪ್ರಚಾರವಾಗಿದ್ದು, ಗ್ರೀಕ್ ಭಾಷೆಯಲ್ಲಿ ಈ ರೀತಿಯಾದ ಲಘು ಗುರು ವಿನ್ಯಾಸ. ನಮ್ಮ ಪ್ರಾಚೀನ ಗ್ರಂಥಗಳಲ್ಲಿ ಈ ಬಗೆಯಲ್ಲಿ ಉದ್ದ ಮತ್ತು ಡೊಂಕು ಗೆರೆ, ಇಲ್ಲಿ ಯು ಆಕಾರದ ಗೆರೆ ಮತ್ತು ಅಡ್ಡಗೆರೆ ಈ ತರಹ ಇತ್ತು. ಈಗೆಲ್ಲ ನಾವು ಆಧುನಿಕವಾದದ್ದನ್ನು ಇದನ್ನೇ ಬಳಸಿಕೊಂಡು ಬರ್ತಾ ಇದ್ದೀವಿ, ತೊಂದರೆ ಇಲ್ಲ. ಸಂಜ್ಞಾಸು ಕೇವಲ ಮಮಿ ವಿದುಷಾಂ ವಿವಾದ ಅಂತ ಅಭಿನವ ಗುಪ್ತ ಹೇಳ್ತಾನೆ. ಸಂಜ್ಞೆಗಳಲ್ಲಿ ವಿದ್ವಾಂಸರಿಗೆ ಜಗಳ ಅಷ್ಟೇ, ಸಾಮಾನ್ಯರಿಗೆ ಜಗಳ ಇಲ್ಲ. If they work it's well and good. ಈ ದೃಷ್ಟಿಯಿಂದ ನಾವು ಮುಂದಿನ ವಿವರಗಳನ್ನು ನೋಡೋಣ.